ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Ganvika cooking vlogs. ಹಾಗೆ ಇವತ್ತಿನ ನನ್ನ ವ್ಲಾಗ್ ಯಾವುದು ಅಂತ ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗ್ಬಿಟ್ಟಿರುತ್ತೆ ಅಲ್ವಾ? ಸೊ ಬೇಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾನು ಬೆಳಿಗ್ಗೆ ಐದು ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನಿದ್ದಾಗ ಆಲ್ರೆಡಿ ನಾಲ್ಕೂವರೆ ಆಗಿತ್ತು. ಸೊ ಲೈಟ್ನ ಆನ್ ಮಾಡಿದರೆ ನಮ್ಮ ಗಾನ್ವಿಯವ್ರಿಗೆ ಆಗೋದಿಲ್ಲ, ಹಂಗಾಗಿ ಆನ್ ಮಾಡಿ ಆಫ್ ಮಾಡಿಬಿಟ್ಟಿದ್ದೀನಿ. ನೋಡಿ, ನಾನು ಪಕ್ಕದಲ್ಲಿಲ್ಲ ಅಂದರೆ ಅವಳು ಆವಾಗ ಆವಾಗ ಹೇಳ್ತಾನೇ ಇರ್ತಾಳೆ. ಇನ್ನು ಎಲ್ಲರೂ ಕೂಡ ಮಲಗಿದ್ದಾರೆ. ನಾನು ಸ್ವಲ್ಪ ಬೇಗನೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಪ್ರತಿದಿನ ಇಲ್ಲಿ ಒಂದು ಐದು ಗಂಟೆಗೆ ಏಳಲೇಬೇಕು. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೀವಿ. ಲೇಟಾಗಿ ಏನಾದರೂ ಎದ್ ಎದ್ದೋಳ್ಬಿಟ್ರೆ ಅಡುಗೆ ಕೆಲಸ ಬೇಗ ಮುಗಿಯಲ್ಲ ಅಲ್ವಾ, ಹಂಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೀವಿ. ಸೊ ನಮ್ಮಮ್ಮನೂ ಕೂಡ ನಮ್ಮ ಜೊತೆನೇ ಎದ್ಬಿಡ್ತಾರೆ ಅವರೂ. ನಮ್ಮಮ್ಮ ಎದ್ದು ಸ್ನಾನ ಕುರಿ ಹಾಕ್ತಾಯಿದ್ದಾರೆ. ಇವತ್ತು ನೀರು ಬಿಡ್ತಾರೆ. ಇಲ್ಲಿ ಮೂರು ದಿನಕ್ಕೊಂದ್ಸಲ ನೀರು ಬಿಡ್ತಾರೆ. ಅಂದರೆ ನೀರಿಗೇನು ಸಮಸ್ಯೆ ಏನಿಲ್ಲ, ಆದರೆ ಸದ್ಯಕ್ಕೆ ಇವಾಗ ಅಡುಗೆ ಕೆಲಸದಲ್ಲಿ ಆ ನೀರು ಸಾಕಾಗೋದಿಲ್ಲ ಅಷ್ಟೇ. ಅವು ನೀರು ಬಿಟ್ಟಾಗ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ. ಯಾಕಂದರೆ ಬೆಳಿಗ್ಗೆನೇ ನೀರನ್ನೇ ಬಿಟ್ಬಿಡ್ತಾರಾ, ಈ ಅಡುಗೆ ಕೆಲಸದ ಜೊತೆಗೆ ನೀರು ಹಿಡಿಯೋ ಕೆಲಸನೂ ಸ್ವಲ್ಪ ಆ್ಯಡ್ ಆಗಿಬಿಟ್ರಂತೂ ಮುಗ್ದೇ ಹೋಗ್ಬಿಡ್ತು. ಹೊರ್ಗಡೆ ಒಂದು ಡ್ರಮ್ಮು, ಈಚೆ ಕಡೆ ಡ್ರಮ್ಗಳು, ಎಲ್ಲದಕ್ಕೂ ನೀರು ಹಿಡ್ದು ಎಲ್ಲ ಮಾಡೋಷ್ಟ್ರೊಳಗೆ ಟೈಮೇ ಆಗೋಗ್ಬಿಡುತ್ತೆ. ಹಾಗಾಗಿ ನೀರು ಬಿಟ್ಟಾಗಲೇ ಸ್ವಲ್ಪ ಜಾಸ್ತಿ ಕೆಲಸ ಕೂಡ ಇರುತ್ತೆ. ಇನ್ನು ನೆಕ್ಸ್ಟು ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಎದ್ದುಬಿಟ್ರೆ ನಾಷ್ಟ ಏನು ಊಟ ಏನು ಅನ್ನೋದೇ ದೊಡ್ಡ ಟೆನ್ಷನು. ಅದೇ ಒಂದು ಯೋಚನೆಯಲ್ಲೇ ಮಲಗಿರ್ತೀವಿ, ಅದೇ ಯೋಚನೆಯಲ್ಲಿ ಎದ್ದು ಅಡುಗೆನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಇವತ್ತಿನ ತಿಂಡಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಹೀರೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಗಾನ್ವಿ ಕೂಡ ಎದ್ದಿದ್ದಾಳೆ ನೋಡಿ. ಇಷ್ಟು ಬೇಗ ಎದ್ಬಿಟ್ಟಿದ್ದಾಳೆ. ಎದ್ದು ನಮ್ಮ ಅವ್ವನ ಪಕ್ಕ ಬಂದು ಮಲ್ಕೊಂಡಿದ್ದಾಳೆ. ಅವಳಿಗೆ ಮುತ್ತಜ್ಜಿ ಆಗಬೇಕು, ನಮ್ಮಜ್ಜಿ ಅವಳಿಗೆ ಮುತ್ತಜ್ಜಿ ಆಗಬೇಕು. ಸೊ ಅವಳು ಇಬ್ಬರು ಮುತ್ತಜ್ಜಿಯರ ಮುದ್ದಿನ ಮೊಮ್ಮಗಳು ಅವಳು.
ಈಗ ಹಾಕು ಎಲ್ಲ ನೀಟಾಗಿ. ಹಾಕೊಂಡು ಹ್ಞೂ ಹ್ಞೂ.
ಏನು ಮಾಡ್ತಾಯಿದ್ದಿ ಚಿನ್ನಮ್ಮ?
ಹ್ಞೂ.
ಯಾವ ವಂಗೆ? ಈ ವಂಗ.
ಬೇಡ, ತಲೆಗೆ ಹಾಕಿಕ್ಕಿಲ್ಲ ಅದು. ಸಾಕು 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 ಬಿಡು, ಇಲ್ಲಿಗೆ ಸಾಕು ಬಿಡು, ಇಲ್ಲಿ ಸಾಕು ಕೊಡಿಲಿ ಮಡಗ್ಬಿಡೋದು. ತಲೆಗೆ ಬೇಡ, ಇಲ್ಲಿಗೆ ಇಲ್ಲಿಗೆ ರಟ್ಟೆಗೆ.
ಗಾನ್ವಿ ಮಲ್ಕೋಬೇಕಾದ್ರೆ ನೈಟ್ ಬೇಗ ಮಲ್ಕೊಂಡಿದ್ಲಲ್ಲ, ಹಂಗಾಗಿ ನಾನೆದ್ದಾಗಲೇ ಎದ್ಬಿಟ್ಟಿದ್ದಾಳೆ. ಇನ್ನು ಸಾಂಬಾರಿಗೆ ನಾನು ಒಗ್ಗರಣೆ ಹಾಕ್ಕೊಂಡು ಗಾನ್ವಿಗೆ ಸ್ವಲ್ಪ ಹಾಲು ಮಡಿಕೊಂಡಿದ್ದೀನಿ. ಹೀರೆಕಾಯಿ ಸಾಂಬಾರು ಸ್ವಲ್ಪ ಬೇಗನೆ ಆಗಿಬಿಡುತ್ತೆ, ಏನು ಜಾಸ್ತಿ ಏನು ಬೇಯ್ಸೋಕೆ ಹೋಗೋ ಅವಶ್ಯಕತೆಯೇ ಇಲ್ಲ, ಬೇಗನೆ ಆಗೋಗ್ಬಿಡುತ್ತೆ. ಇನ್ನು ಇಲ್ಲಿ ಬರೋರಿಗೆ ನಮ್ಮ ಅವ್ವ ಸಾಂಬಾರನ್ನ ಮಾಡ್ಕೊಳ್ಳುತ್ತೆ. ನಾನು ಇದನ್ನು ಅಡುಗೆಗೆ ಹೋಗೋರಿಗೆ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟು ಟೀ ಮಡಗಿದ್ದೀನಿ ನೋಡಿ. ಆಲ್ರೆಡಿ ಸೂರ್ಯ ಉದಯ ಆಗ್ತಾಯಿದೆ. ಇವಾಗ ಟೈಮ್ ಬಂದು ಆರು ಆರೂವರೆ. ಸೂರ್ಯ ಉದಯ ಆಗೋದು ಕರೆಕ್ಟಾಗಿ ನಮ್ಮ ಮನೆ ಅಡುಗೆ ಮನೆಗೆ ತಟ್ಟಂತ ಹೊಡೆಯುತ್ತೆ. ಅಡುಗೆ ಮನೆ ನೆರದಲ್ಲೇ ಆ ದೇವ್ರ ಮನೆ ಕೂಡ ಇರೋದು. ಸೊ ಕರೆಕ್ಟಾಗಿ ದೇವ್ರ ಮನೆಗೆ ಸೂರ್ಯನ ಬೆಳಕು ಬೀಳುತ್ತೆ. ಆರೂವರೆ ಅಷ್ಟರೊಳಗೆ ಸಾಂಬಾರೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ನಾನು. ಇನ್ನೊಂದು ಕಡೆ ಟೀ ಕೂಡ ಎಲ್ರಿಗೂ ಇಟ್ಟಿದ್ದೆ. ಅಷ್ಟರಲ್ಲಿ ಕರೆಕ್ಟಾಗಿ ನೀರು ಕೂಡ ಬಿಟ್ಟರು. ಇಲ್ಲಿ ನೋಡಿ, ನಮ್ಮಮ್ಮ ಟೀ ಕುಡ್ಕೊಂಡೆ ನೀರನ್ನ ಹಿಡಿತಾ ಇದ್ದಾರೆ. ಊರಿನಲ್ಲಿ ತುಂಬ ಚಳಿ ಇರೋದ್ರಿಂದ ತಲೆಗೆ ಹಂಗೆ ಬಟ್ಟೆ ಸುತ್ಕೊಂಡಿದ್ದಾರೆ ಅಷ್ಟೇ. ನಮ್ಮೂರಲ್ಲಂತೂ ಬೆಳಗ್ಗೆ ಬೆಳಗ್ಗೆ ಹೊತ್ತು ಏಳೋದಿಕ್ಕಾಗಲ್ಲ, ಅಷ್ಟೊಂದು ಚಳಿ ಇರುತ್ತೆ. ಆ ಚಳಿ ಮಧ್ಯದಲ್ಲೂ ಕೂಡ ಕೆಲಸ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಇನ್ನು ನೆಕ್ಸ್ಟು ಅಕ್ಕ ನಾಷ್ಟಕ್ಕೆ ರೆಡಿ ಮಾಡಿ ಮಡಗಿದ್ನೆಲ್ಲ, ಕಟ್ ಮಾಡಿಟ್ಟಿದ್ದನ್ನೆಲ್ಲ ಅದನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ರವೆನ ಹುರಿದಿಟ್ಕೊಂಡು ಉಪ್ಪಿಟ್ಟನ್ನ ರೆಡಿ ಮಾಡ್ತಾ ಇದ್ದಾಳೆ. ಅವಳು ನಾಷ್ಟ ಮಾಡ್ತಾ ಇರಲಿ ಅಂದ್ಬಿಟ್ಟು ನಾನು ಹೊರಗಡೆ ಇರೋ ಪಾತ್ರೆನೆಲ್ಲ ತೊಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇನ್ನು ನೆಕ್ಸ್ಟು ಪಾತ್ರೆನೆಲ್ಲ ತೊಳೆದಿಟ್ಬಿಟ್ಟು ಮಾಡಿರೋ ನಾಷ್ಟ ಮತ್ತು ಅನ್ನ ಸಾಂಬಾರು ಇದಿಷ್ಟನ್ನು ಬಾಕ್ಸ್ಗೆ ಹಾಕಿ ರೆಡಿ ಮಾಡಿಡ್ತಾ ಇದ್ದೀವಿ. ಇನ್ನು ಅಡುಗೆಗೆ ಹೋಗೋರು ಆಲ್ರೆಡಿ ಬಂದು ಕೂತಿದ್ರು. ಟೈಮ್ ಕೂಡ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗ ಬಾಕ್ಸ್ಗೆ ಹಾಕ್ಬಿಟ್ಟು ಅಲ್ಲಿ ಅಡುಗೆಗೆ ಬಂದಿರೋರಿಗೆ ಟೀ ಮಾಡಿಕೊಡ್ತಾ ಇದ್ದೀವಿ. ಅವ್ರಿಗೆ ಈ ವಿಡಿಯೋ ಗಿಡಿಯೋ ಅಂದ್ರೆಲ್ಲ ಆಗಲ್ಲ, ಏನಾದರೂ ಬೈದು ಬಿಡ್ತಾರೆ. ಸೊ ಹಂಗಾಗಿ ಅವ್ರಿಗೆ ಗೊತ್ತಿಲ್ಲದಿರೋ ಥರ ಸ್ವಲ್ಪ ಲೈಟಾಗಿ ಅಕ್ಕ ವೀಡಿಯೋನ ಮಾಡಿಕೊಡ್ತಾ ಇದ್ದಾಳೆ.
ಇದು ಎತ್ಕೊ.
ದೋಸೆ ಕೊಟ್ಟು ನೀರು ಎತ್ಕೊಳ್ಳಿ ಅಲ್ಲಿಂದ. ನೀರ್ ಕೆಲ್ಲ ಎತ್ಬಿಟ್ಟು ಮುಂದಕ್ಕೆ ಮಾಡೋಣ ಮೂಲೆಗೆ ಮೂಲೆಗೆ.
ಲೋಟಿ ಕೊಡು ಹಿಂಗೆ ಇಚ್ಕೊಳ. ಲೋಟಿ ಕೊಡು ಹಿಂಗೆ ಇಚ್ಕೊಳ್ಳಿ.
ಇನ್ನು ಅವ್ರ ಅಡುಗೆಗೆಲ್ಲ ಹೋದಾದ್ಮೇಲೆ ಇಲ್ಲಿ ಬರೋರಿಗೆ ನಮ್ಮವ್ವ ಪಡವಲಕಾಯಿ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮವ್ವ ಸಾಂಬಾರು ಮಾಡೋದನ್ನ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ನಾನು ಬರೋಕ್ಕೂ ಮುಂಚೆನೇ ಎಲ್ಲ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಸೊ ಇವತ್ತು ಹಂಗೆ ಮಾಡಿಬಿಟ್ಟಿದ್ದಾರೆ. ನಾನು ಬರೋಷ್ಟರಲ್ಲಿ ಒಗ್ಗರಣೆಗೆ ಹಾಕ್ಬಿಟ್ಟಿದ್ದಾರೆ. ನಾನು ಆ ಕಡೆ ಈ ಕಡೆ ಎಲ್ಲೂ ಹೋಗುವಾಗಿಲ್ಲ, ನಮ್ಮವ್ವ ಅಡುಗೆ ಮಾಡಬೇಕಾದ್ರೆ ಅಲ್ಲೇ ನಿಂತಿರಬೇಕಾಗುತ್ತೆ. ಸೊ ಇವಾಗ ಆಲ್ರೆಡಿ ಇಲ್ಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿ, ಪಡವಲಕಾಯಿ ಹಾಗೆ ನೆನೆಸಿಟ್ಟಿರೋ ಅವರೆಬೇಳೆನ ಹಾಕ್ಕೊಂಡಿದ್ದಾರೆ.
ಅದಕ್ಕೆ ಚಕ್ಕೆ ಲವಂಗ, ಕಾಯಿ, ಕಡಲೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು ಆಡಿಸೋದು,
ಹ್ಞೂ
ಹುಯ್ಯೋದು, ನಮ್ಗೆ ಆಗುವಷ್ಟು ನೀರು ಬಿಡೋದು, ಬೇಯಿಸೋದು. ಚೆನ್ನಾಗಿ ಬೆಂದದಕ್ಕೆ ಉಪ್ಪು ಹಾಕೋದು.
ರುಬ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ನಮ್ಮ ಅವ್ವನೇ ಹೇಳ್ತು ಅಲ್ವಾ. ಇನ್ನು ಅದಾದಮೇಲೆ ಖಾರಕ್ಕೆ ತಕ್ಕಾಗಷ್ಟು ಸ್ವಲ್ಪ ಖಾರದ ಪುಡಿ, ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಪಡವಲಕಾಯಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಮ್ಮ ಮನೆಯಲ್ಲಿ ನಾವು ಯಾರು ಸಾಂಬಾರು ಮಾಡಿದ್ರು ಯಾರಿಗೂ ಇಷ್ಟ ಆಗೋದಿಲ್ಲ, ನಮ್ಮವ್ವ ಮಾಡೋ ಸಾಂಬಾರೇ ನಮಗೆಲ್ರಿಗೂ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಇಲ್ಲಿ ಕೂಡ ಅಡಿಕೆ ಬಿಡಿಸೋದಕ್ಕೆ ಬಂದಿದ್ದಾರೆ. ಸೊ ಇವರೇನು ಬೇರೆಯವ್ರೇನನ್ನಲ್ಲ, ನಮ್ಮೂರವರೇ, ನಮ್ಮ ಮನೆ ಅಕ್ಕಪಕ್ಕದವರೇ. ಇನ್ನು ಬೇರೆಯವ್ರಿಗೆಲ್ಲ ಬೇರೆಯವರು ಬಂದು ಊರಿಂದ ಬೇರೆಯವ್ರು ಬಂದು ಬಿಡಿಸ್ಕೊಡ್ತಾರೆ. ನಮಗೆ ನಮ್ಮೂರವರೇ ಆಗಿರೋದ್ರಿಂದ ನಮಗೇನು ಅಷ್ಟೊಂದು ರಿಸ್ಕ್ ಅನ್ಸೋದಿಲ್ಲ. ಯಾಕೆ ರಿಸ್ಕ್ ಅನ್ಸೋದಿಲ್ಲ ಅಂತಂದರೆ, ಬೇರೆ ಊರವರಾದರೆ ಇಷ್ಟೇ ಕರೆಕ್ಟ್ ಟೈಮ್ಗೆ ಆಟೋ ಬಂದುಬಿಡುತ್ತೆ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ, ಅದಕ್ಕೆ ಬೇರೆ ಬಾಡಿಗೆ ಕೊಡಬೇಕು. ಮತ್ತು ಬೇರೆ ಊರವ್ರಿಗೆ ನಮ್ಮೂರವ್ರಿಗೆ ಕೊಡೋದಕ್ಕಿಂತ ಜಾಸ್ತಿ ದುಡ್ಡು, ಅಂದರೆ ಒಂದು ಐವತ್ತು ರೂಪಾಯಿ ಜಾಸ್ತಿ ಕೊಡಬೇಕಾಗತ್ತೆ. ಹಾಗಾಗಿ ನಮಗೆ ನಮ್ಮೂರವರೇ ಆಗಿರೋದ್ರಿಂದ ಸ್ವಲ್ಪ ರಿಸ್ಕ್ ಕಮ್ಮಿ ಅಂತ ಹೇಳಿದೆ ಅಷ್ಟೇ. ಇನ್ನು ಇವ್ರು ಬಂದ ತಕ್ಷಣ ಫಸ್ಟ್ ಇವ್ರಿಗೆ ಟೀನ ಮಾಡಿಕೊಟ್ಬಿಟ್ಟು ಮನೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಎಷ್ಟು ಮನೆ ಗಲೀಜಾಗಿದೆ ಅಂತ ನೀವೇ ನೋಡಿಬಿಡಿ ಒಂದ್ಸಲ. ಪ್ರತಿದಿನ ಇದೇ ಥರ ಗಲೀಜಾಗ್ಬಿಡುತ್ತೆ. ಆ ಅಡುಗೆ ಕೆಲಸನೆಲ್ಲ ಮುಗಿಸಿ ಮನೇನ ಕ್ಲೀನ್ ಮಾಡೋಷ್ಟ್ರೊಳಗೆ ಸಾಕು ಬೇಕಾಗ್ಬಿಡುತ್ತೆ. ಸೊ ಇದ್ರ ಜೊತೆಗೆ ನನ್ನ ಮಗಳು ಸೇರಿಕೊಂಡು ಇನ್ನೂ ಒಂದಷ್ಟು ಗಲೀಜು ಮಾಡಿ ಮಡಗ್ಬಿಡ್ತಾಳೆ. ಇನ್ನು ಫಸ್ಟು ಕಸ ಎಲ್ಲ ಗುಡಿಸಿಟ್ಕೊಬಿಟ್ರೆ ಅವ್ರು ಊಟ ಎಲ್ಲ ಮಾಡಾದಮೇಲೆ ಬೇಕಾದ್ರೆ ಆಮೇಲೆ ಮನೆ ಒರೆಸ್ಕೊಳ್ಳೋಣ ಅಂತ ಫಸ್ಟು ಕಸನ ಗುಡಿಸ್ಕೊಳ್ತಾ ಇದ್ದೀವಿ. ಅದಾದಮೇಲೆ ಆ ಮನೆಯನ್ನೆಲ್ಲ ಒರೆಸಿ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಬೇಕು.
ನಮಗೆ ಬೆಂಗಳೂರು ಮನೆಯಲ್ಲಿ ಇಷ್ಟೇ ಕೆಲಸ ಅಂತ ನಿಗದಿತವಾಗಿ ಫಿಕ್ಸ್ ಆಗಿಬಿಟ್ಟಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಬಾಗ್ಲಿಗೆ ರಂಗೋಲಿ ಹಾಕೋದು, ಅದಾದಮೇಲೆ ಸ್ನಾನ ಮಾಡ್ಕೊಂಡು ದೀಪ ಹಚ್ಚೋದು, ತಿಂಡಿ ಮಾಡ್ಕೊಂಡು ತಿನ್ನೋದು, ಏನೋ ಆದರೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋದು ಅಷ್ಟೇ. ಇಲ್ಲ ಆ ಥರ ಇಲ್ಲ, ಬೇಕಾದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಮಲ್ಕೊಳ್ಳೋವರೆಗೂ ಕೆಲಸ list by list step and step ಇರ್ತವೆ ಮಲ್ಕೊಳ್ಳೋವರೆಗೂ. ಅಷ್ಟೊಂದು ಕೆಲಸ ಇರ್ತವೆ ಇಲ್ಲಿ. ಇನ್ನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯಿಂದನೇ ದಾಸವಾಳ ಗಿಡ ನೆಟ್ಕೊಂಡಿದ್ದೀವಿ. ಅಲ್ಲಿ ದಾಸವಾಳ ಹೂವನ್ನ ಕಿತ್ಕೊಳ್ತಾ ಇದ್ದೀನಿ ದೇವ್ರಿಗೆ ಪೂಜೆಗೆ ಅಂತ. ನಮಗೆ ಇಲ್ಲಾಗಿರ್ಬೋದು, ನನ್ನ ಗಂಡನ ಮನೇಲಾಗಿರ್ಬೋದು, ನೇಚರ್ ಬಗ್ಗೆ ಮಾತೇ ಇಲ್ಲ. ಎರಡು ಕಡೆನೂ ತುಂಬಾ ಚೆನ್ನಾಗಿದೆ. ಅಲ್ಲಿ ಕೂಡ ತೋಟದ ಮನೆ, ಇಲ್ಲಿ ಕೂಡ ವಾತಾವರಣ ತುಂಬಾ ಚೆನ್ನಾಗಿದೆ. ಸೊ ನಮಗೆ ನಮ್ಮ ಗಂಡನ ಮನೆಗಿಂತ ನಮ್ಮ ಅಪ್ಪನ ಮನೆ ವಾತಾವರಣನೇ ಜಾಸ್ತಿ ಇಷ್ಟ ಆಗೋದು. ಯಾಕಂದರೆ ಮನೆ ಮುಂದೆ ಸ್ವಲ್ಪ ಆ ಕಡೆ ಕೆಳಗಡೆ ಎಲ್ಲ ಹೋದರೆ ಹಳ್ಳ ಎಲ್ಲ ಹರಿಯುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲೂ ಅಷ್ಟೇ ಚೆನ್ನಾಗಿದೆ. ಮನೆ ಹಿಂದೆನೇ ಕೆರೆ ತುಂಬಾ ಚೆನ್ನಾಗಿದೆ. ಸೊ ಫೈನಲಾಗಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಮನೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮನೆಯಲ್ಲಿ ಎಷ್ಟೇ ಕೆಲಸ ಇದ್ದರೂ ಕೂಡ ಈ ಥರ ದೀಪ ಹಚ್ಚಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೇನ ನೀಟಾಗಿ ಇಟ್ಕೊಳ್ಳೋದ್ರಲ್ಲಿ ಏನೋ ಒಂಥರ ಆರಾಮ ಅನಿಸುತ್ತೆ. ಮೊದಲು ಮನೆ ಇರೋದಕ್ಕೂ ಈಗ ಮನೆ ಇರೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಫಸ್ಟ್ ಎಷ್ಟು ಗಲೀಜಾಗಿತ್ತು, ಇವಾಗ ಎಷ್ಟು ನೀಟಾಗಿದೆ. ಸೊ ಫೈನಲಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ನಾವು ಕೂಡ ತಿಂಡಿ ತಿಂದ್ಬಿಟ್ಟು ಹಾಸಿಗೆ ಮೇಗ್ಲ ಕವರ್ಗಳು ಹಾಗೆ ಒಂದೆರಡು ಬೆಡ್ಶೀಟ್ ಕೂಡ ಗಲೀಜಾಗಿದ್ದು ಅವೆಲ್ಲ ತೊಗೊಂಡೋಗಿ ಒಕ್ಕೊಂಡು ಬರೋಣ ಅಂತೇಳಿ, ಆಮೇಲೆ ಬೆಳಗ್ಗೆ ತಿಂಡಿ ತಿಂದಿರೋ ಪಾತ್ರೆಗಳು, ಅಡುಗೆ ಮಾಡಬೇಕಾದ್ರೆ ಆಗಿರೋ ಪಾತ್ರೆಗಳು, ಎಲ್ಲ ಪಾತ್ರೆಗಳು ಸುಮಾರಾಗೇ ಇದ್ದು ಅದಕ್ಕೆ ಎಲ್ಲನೂ ಅಲ್ಲೇ ಪಾತ್ರೆ ತೊಳ್ಕೊಂಡು ಬಟ್ಟೆ ತೊಳ್ಕೊಂಡು ಬರೋಣ ಅಂತೇಳಿ ಹಳ್ಳದ ಹತ್ರ ಹೋಗ್ತಾಯಿದ್ದೀವಿ. ಇನ್ನು ಮನೆ ಹತ್ರ ಏನಾದರೂ ಅದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಮನೇಲಿ ಟೈಮ್ ಕೂಡ ವೇಸ್ಟು, ನೀರು ಕೂಡ ವೇಸ್ಟು. ಇನ್ನು ಹರಿಯೋ ನೀರಲ್ಲಿ ನಾವೇನೇ ಕೆಲಸ ಮಾಡಿದ್ರೂ ಗೊತ್ತೇ ಆಗೋದಿಲ್ಲ. ಬಟ್ಟೆ ತೊಳೆಯೋದು ಗೊತ್ತಾಗಲ್ಲ, ಪಾತ್ರೆ ಎಷ್ಟು ತೊಳೆದ್ರೂ ಗೊತ್ತಾಗೋದಿಲ್ಲ. ಇನ್ನು ಗಾನ್ವಿ ಬೆಳಗ್ಗೆ ಬೇಗ ಎದ್ದಿದ್ಲಲ್ಲ, ಹಂಗೆ ಇವಾಗ ಮಲ್ಕೊಂಡಿದ್ದಾಳೆ. ಅವಳು ಎದ್ದೊಳಷ್ಟರಲ್ಲಿ ಬೇಗ ಒಕ್ಕೊಂಡು ಪಾತ್ರೆ ತೊಳ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಬೆಳಿಗ್ಗೆ ಎಲ್ಲ ಸ್ನಾನ ಮಾಡಿದ್ರಲ್ಲ, ಸೊ ಹಂಗಾಗಿ ಒಂದಷ್ಟು ಬಟ್ಟೆಗಳು ಕೂಡ ಇದ್ದು, ಅದಕ್ಕೆ ಅಮ್ಮ ಇಷ್ಟೆಲ್ಲ ಬಟ್ಟೆ ತೊಗೊಂಡು ಪಾತ್ರೆ ತೊಗೊಂಡು ಇಬ್ಬರೇ ಹೋಗ್ತೀರಾ, ನಾನು ಕೂಡ ಬರ್ತೀನಿ ಅಂದ್ಬಿಟ್ಟು ನಮ್ಮಮ್ಮನೂ ನಮ್ಮ ಜೊತೆಗೆ ಬಂದರು.
ಹಳ್ಳ ಏನು ಜಾಸ್ತಿ ದೂರ ಇಲ್ಲ, ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಕೆಳಗಡೆ ಹೋದರೆ ಅಲ್ಲಿ ತೋಟದೊಳಗಡೆ ಹಳ್ಳ ಹರಿತಾ ಇರುತ್ತೆ. ಸಕ್ಕತ್ತಾಗಿರುತ್ತೆ ಈ ಟೈಮಲ್ಲಂತೂ. ವಾತಾವರಣ ನೋಡೋದಕ್ಕೆ ಒಂದು ಚೆಂದ. ಮಧ್ಯದಲ್ಲಿ ಬೇರೆ ಎಮ್ಮೆ ಹತ್ರ ತಗ್ಲಾಕೋಬಿಟ್ಟೆ. ಒಂದು ಎಮ್ಮೆ ಹತ್ರ ತಪ್ಪಿಸ್ಕೊಂಡು ಹೋದರೆ ಮತ್ತೆ ಇನ್ನೊಂದು ಎಮ್ಮೆ ತಿವಿಯೋದಕ್ಕೆ ಬಂದುಬಿಡ್ತು. ಅಲ್ಲಿಂದ ಹೆಂಗೋ ತಪ್ಪಿಸ್ಕೊಂಡು ಹಳ್ಳದ ಹತ್ರ ಬಂದ್ವಿ. ಯಾಕೋ ಇಲ್ಲಿ ವಿಡಿಯೋ ಸರಿಯಾಗಿ ಬಂದಿಲ್ಲ. ನಮಗಿಂತ ಮುಂಚೆ ಒಂದು ಹತ್ತು ಗಂಟೆಗೆ ಬಂದಿರೋರು ಕೂಡ ಬಟ್ಟೆನ ಒಗ್ದಾಗಿರಲಿಲ್ಲ. ನಮ್ಮಮ್ಮ ಸ್ವಲ್ಪ ಬಟ್ಟೆನ ಒಗ್ಕೊಟ್ಬಿಟ್ಟು ಅಡಿಕೆ ಹತ್ರ ಏನೋ ನೀರು ತುಂಬ್ಕೊಬಿಟ್ಟಿದೆ ಅಂದ್ಬಿಟ್ಟು ಹೊರಟು ಹೋಗ್ಬಿಟ್ರು. ಅದಾದಮೇಲೆ ಅಕ್ಕ ಪಾತ್ರೆನ ತೊಳ್ಕೊಂಡ್ಲು. ಇನ್ನು ಮಿಕ್ಕಿರೋ ಸ್ವಲ್ಪ ಬಟ್ಟೆನ ಇಬ್ಬರು ಸೇರಿ ಒಕ್ಕೊಂಡ್ವಿ. ಯಾಕೆ ಅಕ್ಕ ಇನ್ನೂ ಇಷ್ಟೊತ್ತಾದರೂ ನಮ್ಮದಾದ್ರೂ ಬಟ್ಟೆ ಒಗ್ದಾಗಿಲ್ಲ ಅಂತ ನೋಡಿದರೆ, ಅವರು ಮಗುನ ಹಳ್ಳದತ್ರ ಕರ್ಕೊಂಡು ಬಂದು ಈ ಥರ ಸೀರೆನ ಕಟ್ಟಿ ಮಲಗಿಸ್ಕೊಂಡು ಬಟ್ಟೆನ ಒಗಿತಾಯಿದ್ರು. ಆ ಮಗು ಅತ್ತಿದ್ರೆ ಅಲ್ವಾ ನಮಗೂ ಮಗು ಇದೆ ಅಂತ ಗೊತ್ತಾಗೋದು. ಅಷ್ಟೊಂದು ಸೈಲೆಂಟಾಗಿ ಮಲಗಿದ್ಲು. ಮಧ್ಯೆ ಮಧ್ಯೆ ಪಾಪು ಏನಾದರೂ ಎದ್ದುಬಿಟ್ರೆ ಅವಳನ್ನ ಸಮಾಧಾನ ಮಾಡಿಸಿ ಮತ್ತೆ ಮಲಗಿಸ್ಬಿಟ್ಟು ಬಟ್ಟೆನ ತೊಳಿತಾ ಇದ್ದೆ. ಅದಕ್ಕೆ ನಂದು ಇನ್ನೂ ಬಟ್ಟೆ ತೊಳೆದಾಗಿಲ್ಲ ಅಂತ ಅವಕ್ಕ ಹೇಳಿದ್ರು. ನನಗೆ ಇವ್ರನ್ನ ನೋಡಿಬಿಟ್ಟು ಎಲ್ಲೋ ಒಂದು ಕಡೆ ಒಂಥರ ಬೇಜಾರು ಕೂಡ ಆಯಿತು. ಪಾಪ ಎಷ್ಟೊಂದು ಕಷ್ಟಪಟ್ಟು ಜೀವನನ ಮಾಡ್ತಿದ್ದಾರೆ, ನಮ್ಮದೆಲ್ಲ ಯಾವ ಲೆಕ್ಕ ಅಂತ ಅನ್ನಿಸ್ಬಿಡ್ತು. ಇನ್ನೊಂದು ಕಡೆ ಅವ್ರ ಧೈರ್ಯ ನಮಗಿಲ್ವಲ್ಲ, ಅವ್ರು ಎಷ್ಟು ಧೈರ್ಯವಾಗಿದ್ದಾರೆ ಅನ್ನೋದು ಒಂದು ಕಡೆ ಒಂಥರ ಖುಷಿ ಕೂಡ ಆಯಿತು. ಅವ್ರ ಧೈರ್ಯ ನಮ್ಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಬಿಡಿ. ಸೊ ಫೈನಲಾಗಿ ಬಟ್ಟೆನ ಒಗೆದು ಅಲ್ಲೇ ಆರಾಕ್ಬಿಟ್ಟು ಒಂದು ಎರಡು ಗಂಟೆ ಅಷ್ಟರಲ್ಲಿ ಮನೆಗೆ ಬಂದು, ನಾನು ಬರೋಷ್ಟರಲ್ಲಿ ಗಾನ್ವಿ ಎದ್ದು ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಂಡು ಆರಾಮಾಗಿ ಆಟ ಆಡ್ತಾಯಿದ್ಲು. ಇನ್ನು ಇವ್ರಿಗೆ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ನಮ್ಮವ್ವ ನಾವು ಬರೋಷ್ಟರಲ್ಲಿ ಕಾಳನ್ನ ನೆನೆ ಹಾಕಿದ್ರು. ಬಂದು ವಡೆ ಮಾಡೋಣ ಅಂತೇಳಿ ಈರುಳ್ಳಿನ ಕಟ್ ಮಾಡಿಕೊಂಡು ವಡೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲೇನು ಮಧ್ಯಾಹ್ನ ಊಟ ಏನು ನೆನಪೇ ಆಗೋದಿಲ್ಲ, ಬರೀ ಕೆಲಸನೇ ಆಯ್ತವಲ್ಲ, ಇನ್ನೆಲ್ಲಿ ಮಧ್ಯಾಹ್ನ ಊಟ. ಬೆಂಗಳೂರಲ್ಲಾದರೂ ಅಷ್ಟೇ ಮಧ್ಯಾಹ್ನ ಊಟ ನೆನಪಾಗೋದಿಲ್ಲ. ಅದು ಅಲ್ಲದೆ ಇವತ್ತು ಲೇಟಾಗಿ ಬೇರೆ ತಿಂಡಿ ತಿಂದಿದ್ವಿ, ಹಂಗಾಗಿ ಮಧ್ಯಾಹ್ನ ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಇಲ್ಲಿ ಬರೋರಿಗೆ ಪ್ರತಿದಿನ ಸ್ನ್ಯಾಕ್ಸ್ ಮಾಡಲೇಬೇಕು. ಮನೇಲಿ ಮಾಡಲಿಲ್ಲ ಅಂದರೂ ಹೊರ್ಗಡೆನಾದರೂ ಏನಾದರೂ ತಂದು ಕೊಡ್ತಾರೆ. ಬಾಳೆಹಣ್ಣು, ಬಿಸ್ಕೆಟು ಅಥವಾ ಏನಾದರೂ ಸರಿ, ಗೋಬಿ, ಪಾನಿಪುರಿ ಏನಾದರೂ ಸರಿ ತಂದು ಕೊಡ್ತಾರೆ. ನಮ್ಮನೆಯಲ್ಲಿ ಸುಮ್ಮನೆ ಯಾಕೆ ಹೊರ್ಗಡೆಯಿಂದ ತರಿಸ್ಕೊಡೋದು, ಹೆಂಗಿದ್ರು ನಾವು ಮನೇಲೇ ಇರ್ತೀವಲ್ಲ, ಅಡುಗೆ ಮಾಡೋದಕ್ಕೆ ಅಂತಲೇ ಬಂದಿರೋದು ಬೆಂಗಳೂರಿಂದ. ಹಾಗಾಗಿ ಹೊರ್ಗಡೆಯಿಂದ ಯಾಕೆ ತಂದುಕೊಡ್ಬೇಕು ಅಂದ್ಬಿಟ್ಟು ನಾವೇ ಪ್ರತಿದಿನ ಏನಾದರೂ ಸ್ನ್ಯಾಕ್ಸ್ನ ಮಾಡಿಕೊಡ್ತೀವಿ. ಬಜ್ಜಿ, ಬೋಂಡ, ಪಕೋಡ, ಏನಾದರೂ ಅಷ್ಟೊಂದು ಸ್ನ್ಯಾಕ್ಸ್ಗಳಿದೆ ಅಲ್ವಾ. ಅವತ್ತು ಊರಿಗೆ ಬಂದಿದ್ದಾಗಲೂ ಕೂಡ ನಾನು ದೊಡ್ಡಿ ಪತ್ರೆ ಪಕೋಡ ಮಾಡಿದೆ ಅಂತ ಹೇಳಿದೆ ಅಲ್ವಾ. ಅದೇ ಥರ ಪ್ರತಿಯೊಂದು ದಿನ ಕೂಡ ಏನಾದರೂ ಒಂದು ಸ್ನ್ಯಾಕ್ಸ್ನ ಮಾಡಿಕೊಡ್ತೀವಿ. ಅವರು ಕೂಡ ಬೆಳಿಗ್ಗೆಯಿಂದ ಒಂದೇ ಕಡೆ ಕೂತು ಅಡಿಕೆನ ಬಿಡಿಸ್ತಾನೆ ಇರ್ತಾರೆ. ಏನಾದರೂ ಈ ಥರ ಮಧ್ಯೆ ಮಧ್ಯೆ ಸ್ನ್ಯಾಕ್ಸ್ನ ಕೊಟ್ಟರೆ ಅವ್ರಿಗೂ ಒಂಥರ ಬೇಜಾರು ಕಳೆಯುತ್ತೆ. ತಿಂತ ತಿಂತ ಕೆಲಸ ಮಾಡಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಹಂಗಾಗಿ ಅವ್ರಿಗೆ ಮಾಡಿಕೊಡ್ತೀವಿ. ಗಾನ್ವಿ ಜೊತೆ ಸಾಯಂಕಾಲ ಆಗಿರೋದ್ರಿಂದ ಫ್ರೆಂಡ್ಸ್ ಎಲ್ಲ ಜೊತೆಗೆ ಸೇರಿಕೊಂಡು ಆಟ ಆಡ್ತಾ ಇದ್ದಾಳೆ. ಕರೆಕ್ಟ್ ಟೈಮ್ಗೆ ನಮ್ಮ ಮಾವವ್ರು ಕೂಡ ಬಂದರು. ಅವ್ರಿಗೂ ಕೂಡ ವಡೆನ ಟೇಸ್ಟ್ ಮಾಡಲಿಕ್ಕೆ ಅಂತ ಕೊಟ್ಟು ಗಾನ್ವಿಗೋಸ್ಕರ ಏನೋ ತಿಂಡಿನೂ ತಂದಿದ್ರು ನಮ್ಮ ಮಾವನವರು. ಅವಳು ಅವ್ರಿಗಿಂತ ಅವ್ರು ತಂದಿರೋ ತಿಂಡಿನೇ ತಗೊಂಡು ಫಸ್ಟು ಓಡ್ತಾ ಇದ್ದಾಳೆ ಒಳಗಡೆ, ಏನು ತಂದಿದ್ದಾರೆ ತಿನ್ನೋಣ ಅಂತೇಳ್ಬಿಟ್ಟು. ಇನ್ನು ಅವಳನ್ನ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಇದ್ದರು. ಸಾಯಂಕಾಲ ಆಗಿಬಿಡುತ್ತೆ ಕರ್ಕೊಂಡೋಗಿ, ನಾನು ಬಟ್ಟೆ ಎತ್ಕೊಂಡು ಬರ್ತೀನಿ ಅಂದ್ಬಿಟ್ಟು ನಾನು ಬಟ್ಟೆನ ಎತ್ಕೊಂಡು ಬರೋಣ ಅಂಥೇಳಿ ಎಳದ ಹತ್ರ ಬಂದಿದ್ದೀನಿ. ಗಾನ್ವಿ ಏನು ಊರಿಗೆ ಹೋದರೂ ನಾನಿಲ್ಲ ಅಂದರೆ ಇರೋದಿಲ್ಲ. ಸಾಯಂಕಾಲ ಅಂದರೆ ನೈಟ್ ಹೋಗಿ ನನ್ನ ತಮ್ಮ ಹೋಗಿ ಕರ್ಕೊಂಡು ಬರ್ತಾನೆ. ಇಲ್ಲಿ ಬಟ್ಟೆ ಎತ್ಕೊಂಡು ಬರೋಣ ಅಂತ ಇದ್ದರೆ ಇಲ್ಲಿ ನೋಡಿ ಅವಾಗ ಬಂದು ಕಟ್ಟಾಕಿದ್ರಲ್ಲ ಎಮ್ಮೆ, ಅದು ಇನ್ನೂ ನಮ್ಮನ್ನೇ ಗುರಾಯಿಸ್ತಾನೇ ಇದೆ. ಸೊ ಬೇಗ ಬೇಗ ಬಟ್ಟೆ ಎತ್ಕೊಂಡು ಹೋಗ್ಬಿಡೋಣ, ಆಮೇಲೆ ಕಿತ್ಕೊಬಂದು ಗುದ್ಬಿಡ್ತದೆ ಅಂದ್ಬಿಟ್ಟು ಬೇಗ ಬಟ್ಟೆನ ಎತ್ಕೊಂಡು ಮನೆಗೆ ಬಂದ್ವಿ. ಅಷ್ಟರಲ್ಲಿ ಅಡಿಕೆಯವರು ಬೆಳಿಗ್ಗೆ ಹೋಗಿದ್ರಲ್ಲ, ಅವ್ರು ಕೂಡ ಬಂದರು. ಈ ಅಡಿಕೆಗೆ ಹೋದವರು ಇಷ್ಟೇ ಟೈಮಿಗೆ ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ತೋಟ ಏನಾದರೂ ದೂರ ಇದ್ದರೆ ಲೇಟಾಗಿ ಬರ್ತಾರೆ. ಹತ್ರದಲ್ಲಿ ಏನಾದರೂ ತೋಟಗಳು ಕೊಯ್ಯೋದಿದ್ರೆ ಸ್ವಲ್ಪ ಬೇಗನೆ ಬರ್ತಾರೆ. ಇವತ್ತೆಲ್ಲೋ ಇಲ್ಲೇ ಅಕ್ಕಪಕ್ಕ ತೋಟ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಬಂದಿದ್ದರು. ಇನ್ನು ಅವ್ರು ಬಂದವ್ರಿಗೆ ಟೀ ಮಾಡಿ ಕೊಡಬೇಕು. ಹಾಗಾಗಿ ಅವ್ರು ಬಂದ ತಕ್ಷಣ ಟೀನ ಮುಂದಾಗೆ ಕಾಯಿಸಿಟ್ಟಿದ್ದೆ, ಯಾಕಂದರೆ ಅವ್ರು ಬಂದ ತಕ್ಷಣ ಬಿಸಿ ಮಾಡಿಕೊಡ್ಬೋದು ಅಂತ. ಇಲ್ಲಿ ಅಡಿಕೆಗೆ ಹೋಗೋದಕ್ಕೆ ಬೇರೆ ಊರು ಬೇರೆ ಊರವರು ಕೂಡ ಬರ್ತಾರೆ. ಅಂದರೆ ತೋಟದ ಹತ್ರ ಅಡಿಕೆನ ಕೊಯ್ಯೋದಕ್ಕೆ ಬೇರೆಯವ್ರು ಕೂಡ ಬರ್ತಾರೆ. ಅವರು ಅವ್ರವ್ರಿಗೆ ಹೋಗೋದಕ್ಕೆ ಟೈಮ್ ಆಗುತ್ತಲ್ವ, ಮುಂದಾಗೆ ಕಾಯಿಸಿಟ್ಕೊಂಡ್ರೆ ಬಂದ ತಕ್ಷಣ ಬಿಸಿ ಮಾಡಿಕೊಡ್ಬೋದು ಅಂದ್ಬಿಟ್ಟು ಮುಂದಾಗೆ ಟೀನ ಮಡಗ್ಬಿಟ್ಟು ಅವ್ರು ಬಂದಮೇಲೆ ಬಿಸಿ ಮಾಡಿಕೊಡ್ತಾಯಿದ್ದೀನಿ. ಸೊ ಅವ್ರಿಗೂ ಕೂಡ ವೀಡಿಯೋ ಮಾಡೋದು ಇಷ್ಟ ಇಲ್ಲ ಅಂತ ನಾನು ಬೆಳಿಗ್ಗೆನೇ ಹೇಳಿದ್ದೆ. ಇದು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನೆಲ್ಲ ಕೆಲಸ ಮಾಡ್ತೀವಿ ಅನ್ನೋದನ್ನು ತೋರೋದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇರೋದಲ್ವ, ಹಂಗಾಗಿ ಇದನ್ನು ಕೂಡ ಸ್ವಲ್ಪ ವೀಡಿಯೋನ ಅಕ್ಕ ಮಾಡಿಕೊಟ್ಲು. ಇನ್ನು ನೆಕ್ಸ್ಟು ಇದೆಲ್ಲ ಆದಮೇಲೆ ಸಾಯಂಕಾಲ ಮತ್ತೆ ದೇವ್ರಿಗೆ ದೀಪ ಹಚ್ಬಿಟ್ಟು ನೈಟ್ ಅಡುಗೆಗೆ ಏನು ತಲೆಗೆಡ್ಸ್ಕೊಳ್ಳಿಲ್ಲ. ಬೆಳಿಗ್ಗೆ ಸಾಂಬಾರಿಗೆ ಮುದ್ದೆ ಮತ್ತು ಅನ್ನ ಮಾಡಿಕೊಂಡು ಊಟ ಮಾಡಿದ್ವಿ.
ಇನ್ನು ನೆಕ್ಸ್ಟು ಊಟ ಎಲ್ಲ ಆದಮೇಲೆ ನಮ್ಮ ಅವ್ವವರು ಮತ್ತು ನಮ್ಮಮ್ಮ ಅಡಿಕೆ ಹೊಡೆಯೋದಕ್ಕೆ ಮಿಷಿನ್ನ ಸ್ಟಾರ್ಟ್ ಮಾಡಿಕೊಂಡು ಅಡಿಕೆನ ಹೊಡಿತಾ ಇದ್ದಾರೆ. ಇಷ್ಟೊತ್ತಿನಲ್ಲಿ ಯಾಕಪ್ಪ ಅಡಿಕೆ ಹೊಡಿತಾರೆ ಅಂತಂದರೆ ಬೆಳಗ್ಗೆ ಟೈಮಲ್ಲಿ ಸರಿಯಾಗಿ ಕರೆಂಟ್ ಇರಲ್ಲ. ಹೊಡಿಲಿಲ್ಲ ಅಂತಂದರೆ ಬೆಳಗ್ಗೆ ಟೈಮು ಅಡಿಕೆ ಬಿಡಿಸೋರಿಗೆ ಇಲ್ಲಿ ಕೆಲಸ ಇರೋದಿಲ್ಲ. ಹಂಗಾಗಿ ಇಷ್ಟೊತ್ತಲ್ಲೇ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಸೊ ಒಂದು ಗಂಟೆ ಆದರೂ ಪರವಾಗಿಲ್ಲ, ಇಷ್ಟೊತ್ತಲ್ಲೇ ಅಡಿಕೆನ ಒಡೆದು ಗುಡ್ಡೆ ಹಾಕ್ತಾರೆ. ಸೊ ನೋಡಿದ್ರಲ್ಲ ಎಷ್ಟೊಂದು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಕೆಲಸ ಇರುತ್ತೆ ಅಂತ. ಸಾಯಂಕಾಲ ಅಲ್ಲ, ಮಲ್ಕೊಳ್ಳೋವರೆಗೂ ಕೆಲಸ ಇದ್ದಂಗೆ ಇರುತ್ತೆ. ಸೊ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಮುಗೀತು. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.